ಇದು ದೊಡ್ಡ ಪತ್ರೆ.
ಹೌದು ಸರ್.
ಇದ್ರ ಬಿಟ್ಟು ಇದು ಮರುಗ.
ಏನು ಸರ್?
ಮರುಗ ಮರುಗ ಹಾಂ.
ಮರುಗ. ಹ್ಞೂ ಹ್ಞೂ ಹ್ಞೂ.
ಇದು ರೋಸ್ಮೆರಿ,
ಓಹೋ ಹೋ.
ಇದು ಪಚೋಲಿ,
ಓಹೋ.
ಆಮೇಲೆ ಇದು ಮಿಂಟು, ಇದು ಲೆಮನ್ ಗ್ರಾಸು.
ಮಿಂಟ್, ಲೆಮನ್ ಗ್ರಾಸ್ ಎಲ್ಲ ಮೆಡಿ.
ತುಂಬ ಎತ್ತರವಾಗಿ ಬೆಳೆಯೋಂಥ ಒಂದು ಪಾಮ್ ವೆರೈಟಿ, ರಾಯಲ್ ಪಾಮ್ ಅಂತ ಕರೀತಾರೆ ಸರ್.
ಓಹೋ ಹೋ.
ನಿಮಗೆ ಮಿನಿಮಮ್ ಅಂದ್ರೆ ನಲವತ್ತರಿಂದ ಐವತ್ತು ಅಡಿ ಆಗುತ್ತೆ, ಎತ್ತರ ಆಗತ್ತೆ.
ಅಷ್ಟು ಎತ್ತರ ಆಗುತ್ತೆ ಸರ್?
ಮತ್ತು ಒಂದು ಬುಡನ ಇಬ್ಬರಿಂದ ಮೂವರು ಸೇರಿ ಹೌಚ್ಕೋಬೇಕು, ಅಷ್ಟು ಅಗಲ ಬೆಳೆಯುತ್ತೆ.
ಓ, ಅಷ್ಟು ದೊಡ್ಡದಾಗುತ್ತೆ. ಹಾಂ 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 ಹಾಂ.
ನೀವು ಫಿಶ್ ಟೇಲ್ ಪಾಮ್ ಅಂತ, ಇದು ಯೂಶಲ್ ಆಗಿ ಒಂದು ಕಾಲದಲ್ಲಿ ಕಳೆ ಗಿಡ, ಅದು ಕಳೆ ಮರ, ಈ ಬೈನೆ ಮರ ಅಂತ ಕರೀತಾರೆ ಈ ಮಲೆನಾಡು ಭಾಗ.
ಫಿಸ್ಟಿಯಲ್ ಫಾರ್ಮ್. ಹಾಂ ಹಾಂ. ಹ್ಞೂ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ಬನ್ನಿ
ಹಾಂ ಹಾಂ, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್. ಕಾರ್ತಿಕ್ ಪಾಟೀಲ್ ಅಂತ, ದಾವಣಗೆರೆ ಜಿಲ್ಲೆ ಬೈಪಾಸಲ್ಲಿ ನಮ್ಮದು ನರ್ಸರಿ ಇದೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ.
ನಾವು ಇಲ್ಲಿ ನರ್ಸರಿ ಮಾಡಿ ಆರರಿಂದ ಏಳು ವರ್ಷ ಆಗ್ತಾ ಬಂತು.
ಹಾಂ ಹಾಂ.
ಸೊ ಇಲ್ಲಿ ಏನಂದರೆ ನಾವು ಪ್ರತಿಯೊಂದು ಹಣ್ಣಿನ ಗಿಡಗಳ ಬಗ್ಗೆ ಜಾಸ್ತಿ ಒಲವು.
ಹಾಂ ಸರ್.
ಅದ್ರ ಜೊತೆಗೆ ಈಗ ನರ್ಸರಿಗೆ ಬಂದ ಮೇಲೆ ಈಗ ಎಲ್ಲ ಥರ ಗಿಡಗಳು ಬೇಕು ಅಂತ ಕೇಳೋದ್ರಿಂದ ಅಲಂಕಾರಿಕ ಗಿಡಗಳನ್ನು ಇಟ್ಟಿದ್ದೀವಿ.
ಹೌದು.
ಅದ್ರ ಜೊತೆ ಜೊತೆಗೆ ಈಗ ಪ್ರತಿ ಒಂದು ಮಳೆಗಾಲದಲ್ಲಿ ಮಾತ್ರ ಹಣ್ಣಿನ ಗಿಡಗಳ ಸೀಸನ್ ಇರುತ್ತೆ.
ಹಾಂ ಹಾಂ ಹಾಂ. ಹೌದು ಸರ್.
ಉಳಿದಿದ್ದ ಟೈಮಲ್ಲಿ ಏನು ಮಾಡಬೇಕು ಅನ್ನೋದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, landscaping ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಸೊ ಈಗ ದೊಡ್ಡ ದೊಡ್ಡ ರೆಸಾರ್ಟ್ ಆಯಿತು, ಮನೆಗಳಿಗಾಯಿತು, ಹಾಸ್ಪಿಟಲ್ಲು, ಹೋಟೆಲ್ಲು, ಈ ಥರ ಇದಕ್ಕೆಲ್ಲ ಗಾರ್ಡನ್ಗಳನ್ನು ಮಾಡ್ತೀವಿ, ನಾವೇ garden ಮಾಡ್ತೀವಿ.
ಹಾಂ ಸರ್. ನೀವೇ ಮಾಡಿಕೊಡ್ತೀರಿ?
ಸೊ ಅದಕ್ಕೆ ಬೇಕಾಗಿರೋಂಥ ಗಿಡಗಳನ್ನು ನಾವೇ ತಯಾರು ಮಾಡ್ಕೊಳ್ತೀವಿ.
ಹಾಂ ಹಾಂ ಹಾಂ. ಓ ಹೋ ಹೋ ಹೋ.
ಸೊ ಅದು ಇಲ್ಲಿ ನೋಡ್ಬೋದು ಸರ್ ನೀವು, ಇದು ದೊಡ್ಡ ಪತ್ರೆ.
ಹೌದು ಸರ್.
ಇದ್ರ ಬಿಟ್ಟು ಇದು ಮರುಗ.
ಏನು ಸರ್?
ಮರುಗ ಮರುಗ ಹಾಂ.
ಮರುಗ. ಹಾಂ ಹಾಂ ಹಾಂ.
ಇದು ರೋಸ್ಮೆರಿ,
ಓಹೋ ಹೋ.
ಇದು ಪಚೋಲಿ,
ಓಹೋ.
ಆಮೇಲೆ ಇದು ಮಿಂಟು, ಇದು ಲೆಮನ್ ಗ್ರಾಸು.
ಮಿಂಟ್, ಲೆಮನ್ ಗ್ರಾಸ್ ಎಲ್ಲ medicinal plants.
ಎಲ್ಲ aromatics and medica medicinal sir.
Medicinal. ಹಾಂ
ಇವು ಹರ್ಬ್ ಥೆರಪಿ ಅಂತ ಹೇಳ್ತೀವಿ.
ಹಾಂ ಸರ್.
ಸೊ ಹರ್ಬ್ ಥೆರಪಿ ಮಾಡೋದಕ್ಕೆಲ್ಲ ಬಳಸ್ಬೋದು.
ಹಾಂ ಹಾಂ ಹಾಂ.
ಅದು ಬಿಟ್ಟು ಮನೆಯಲ್ಲಿ ಇವೆಲ್ಲ ಇತ್ತು ಅಂದರೆ ಆ ವಾತಾವರಣ ಬೇರೆ ಥರನೇ ಇರುತ್ತೆ ಸರ್.
ಓ ಹೋ ಹೋ ಹೋ.
ಸ್ವಲ್ಪ ಇದು ನೋಡ್ಬೋದು, ಇದು ಇದರೊಳಗೆ ದೊಡ್ಡ ಪತ್ರೆನಲ್ಲೇ ವೆರಿಗೇಟೆಡ್.
ಒಳ್ಳೆ ಗಾಳಿ ಸಿಗ್ತದೆ. ವೆರಿಗೇಟೆಡ್ ದೊಡ್ಡ ಪತ್ರೆ.
ಸೊ ಹಾಗೆ
ಸೂಪರ್ ಸರ್. ದೊಡ್ಡ ಪತ್ರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹೌದು. ಇದು ಇನ್ಸುಲಿನ್ಗೆ ಬಳಸ್ತಾರಲ್ಲ ಆ ಗಿಡ, ಇನ್ಸುಲಿನ್ ಪ್ಲ್ಯಾಂಟ್.
ಹೋ ಹೋ ಹೋ. ಇನ್ಸುಲಿನ್ ಪ್ಲಾಂಟ್ ಅಂತಾರಲ್ಲ. ಹಾಂ ಹಾಂ. ಇವೆಲ್ಲ ಅವೇ ಸಸಿಗಳೇನು ಸರ್?
ಹಾಂ, ಇದೆಲ್ಲ ಅದೇನೆ.
ಹಾಂ ಹಾಂ.
ಅದು ಬಿಟ್ಟು ಜನರಲಾಗಿ ಬೇಕಾಗಿರೋಂಥ ಇದು ನೋಡ್ಬೋದು. ಇದು ನೀವು
ಇದು ಯಾವ್ದು ಸರ್?
ಮಲ್ಟಿವಿಟಮಿನ್ ಸೊಪ್ಪು ಅಂತ ಕರೀತಾರೆ, ಚಕ್ರಮುನಿ ಸೊಪ್ಪು.
ಓ ಹೋ ಹೋ, ಚಕ್ರಮುನಿ.
ಸೊ ಇದೆಲ್ಲ ಜನರಲಾಗಿ ನಾವು ಮನೆಗೆ ಇಲ್ಲಿ ಬರ್ತಾರಲ್ಲ ಜನಗಳು, ಆದಷ್ಟು ಅವ್ರಿಗೆ ಆರ್ನಮೆಂಟಲ್ಗಿಂತ ಫುಡ್ garden ಮಾಡ್ಕೊಳ್ಳಿ ಅನ್ನೋದನ್ನು ಜಾಸ್ತಿ ಪ್ರಮೋಟ್ ಮಾಡ್ತೀವಿ.
ಹಾಂ ಸರ್. ಹ್ಞೂ, ವಾತಾವರಣನೂ ಶುದ್ಧ ಇರ್ತದೆ.
ಸೊ ಇವೆ ಇವು ಇಂಥದ್ದೆಲ್ಲದನ್ನು ಮನೆ ಹತ್ರ ಇದ್ದರೆ ನಾವು ಮೆಡಿಕಲ್ ಶಾಪಿಗೆ ಹೋಗೋ ಅವಶ್ಯಕತೆ ಬರಲ್ಲ ಸರ್.
ಹಾಂ ಸರ್. ಅವಶ್ಯಕತೆ ಬರಲ್ಲ.
ಅದಾದಮೇಲೆ ಪ್ರತಿಯೊಬ್ಬರ ಮನೆಯಲ್ಲೂ ಮಿನಿಮಮ್ ಗಿಡಗಳಿರಬೇಕು.
ಹ್ಞೂ ಸರ್.
ಆ ಥರ ನಾವು ಸಜೆಸ್ಟ್ ಮಾಡೋದು. ನಿಮ್ಮ ಅಡುಗೆ ಮನೆಗೆ ಬರೋ ಅಂಥ ಆಹಾರದಲ್ಲಿ ಅಟ್ಲೀಸ್ಟ್ ಟ್ವೆಂಟಿ ಪರ್ಸೆಂಟನ್ನು ನಾವು ಬೆಳ್ಕೊಂಡ್ರೆ ನಾವು ಫಿಫ್ಟಿ ಪರ್ಸೆಂಟ್ ಮೆಡಿಸಿನ್ ಖರ್ಚನ್ನ ಕಮ್ಮಿ ಮಾಡ್ಬೋದು ಸರ್.
ಹೌದು ಸರ್.
ಸೊ ಅದು ನಮ್ಮ ಇಂಟೆನ್ಷನ್. ಜನಕ್ಕೆ ಆರ್ನಮೆಂಟಲ್ ಜೊತೆ ಜೊತೆಗೆ ಆರ್ನಮೆಂಟಲ್ ಬೇಕು, ಕಣ್ಣಿಗೂ ಆನಂದ ಬೇಕು, ಅದ್ರ ಜೊತೆಗೆ ದೇಹಕ್ಕೆ ಉಲ್ಲಾಸ ಬೇಕು.
ಹ್ಞೂ. ಜೊತೆಗೆ ಆರೋಗ್ಯನೂ ಬೇಕು.
ದೇಹಕ್ಕೆ ಉಲ್ಲಾಸ ಬೇಕು ಅಂತ ಅಂದರೆ ನಮಗೆ ಒಳ್ಳೆ ಫುಡ್ ಬೇಕು.
ಹೌದು ಸರ್.
ಸೊ ಅದು ನಾವು ಬೆಳ್ಕೊಳೋದ್ರ ಮೇಲೆ ಇರುತ್ತೆ. ಸೊ ಅದ್ರ ಜೊತೆ ಜೊತೆಗೆ ಫಸ್ಟಿಗೆ ಒಂದಿಷ್ಟು ಆರ್ನಮೆಂಟಲ್ ಗಿಡ ತೋರಿಸ್ತೀನಿ.
ಹಾಂ.
ಇಲ್ಲಿ ನೀವೇನು ನೋಡ್ತಿದ್ದೀರಲ್ಲ ಸರ್, ಇವೆಲ್ಲ ಔಟ್ಡೋರ್ ಗಾರ್ಡನ್ನಿಗೆ ಬಳಸೋಂಥ ಗಿಡಗಳು.
ಹಾಂ ಸರ್. ಔಟ್ಡೋರ್ ಗಾರ್ಡನ್ಗೆ.
ಹಾಂ, ಯುಫೋರ್ಬಿಯಾ ಅಂತ ಹೇಳಿ ಮುಳ್ಳಿನ ಗಿಡ.
ಓಹೋ.
ಔಟ್ಡೋರಲ್ಲಿ ನೀವು ಕಾಂಪೌಂಡ್ ಹೊರಗಡೆ ಹಾಕಿದ್ರೂ ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಹಾಂ, ಈ ಕೆಲವು ಸತಿ ಕುರಿಗಳು, ಹಂದಿ ಈ ಥರದ್ದೆಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅದ್ಯಾವುದು ಪ್ರಾಬ್ಲಮ್ ಬರೋದಿಲ್ಲ.
ಕಾಂಪೌಂಡ್ ಸೇಫ್ಟಿ ಇರ್ತದೆ. ಹ್ಞೂ. ಹೌದು ಸರ್. ಹ್ಞೂ ಹ್ಞೂ.
ಇಲ್ಲಿರೋದು ಈ ಈ ಪೋರ್ಷನಲ್ಲಿ ಇರೋದೆಲ್ಲ ಔಟ್ಡೋರ್ ಗಿಡಗಳು, ಲ್ಯಾಂಡ್ಸ್ಕೇಪಿಂಗಿಗೆ ಯೂಸ್ ಮಾಡೋ ಅಂಥವೆ.
ಹ್ಞೂ ಹ್ಞೂ. ಹಾಂ ಸರ್.
ಇಲ್ಲಿ ಕೆಲವು ಇದಾವೆ, ಇವೆಲ್ಲ ಫರ್ನ್ಸು, ಕೆಲವು variety of ferns, twisted fern ಇದೆ, ವೈಲ್ಡ್ ಫರ್ನ್ ಇದೆ.
ಹ್ಞೂ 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 ಹ್ಞೂ.
ಇದು ನೋಲಿನಾ ಪಾಮ್ ಅಂತ ಸರ್, ಇದು ನೋಲಿನಾ ಪಾಮ್ ಅಂತೇಳಿ.
ನೋಲಿನ.
ಇದು ವಿಶೇಷ ಏನಂದರೆ ಒಂಥರ ಈ ಈರುಳ್ಳಿ ಗೆಡ್ಡೆ ಥರ ಬೆಳೆಯುತ್ತೆ.
ಓಹೋ ಹೋ ಹೋ.
ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ಅಡಿ ಆಗುತ್ತೆ ಸರ್.
ಓ, ದೊಡ್ಡ ಗಡ್ಡೆನೇ ಇದೆ ಸರ್.
ಹಾಂ, ಹತ್ತರಿಂದ ಹದಿನೈದು ಅಡಿ ಎತ್ತರ ಆಗತ್ತೆ.
ಹಾಂ ಹಾಂ.
ಗೆಡ್ಡೆ ನಿಮಗೆ ಒಂದು ಆಲ್ಮೋಸ್ಟ್ ಒಂದು ಮೂರು ಮೂರುವರೆ ಅಡಿ ಅಗಲ ಗೆಡ್ಡೆ ಬರುತ್ತೆ.
ಓ ಹಾಂ ಹಾಂ.
ತುಂಬ ಅಟ್ರಾಕ್ಟಿವ್ ಆಗತ್ತೆ. ಆ ಥರ ಬೇರೆ ಬೇರೆ ಗ್ರಾಸ್ ವೆರೈಟೀಸ್ ಇವೆಲ್ಲ.
ಓ, ಗ್ರಾಸಲ್ಲೇ ಕಲರ್ ಕಲರ್ ಇದ್ದಾವೆ.
ಹೌದು, ಇದು ಬ್ಯಾಂಬೋ ಗ್ರಾಸು, ಅದು ಫೌಂಟೈನ್ ಗ್ರಾಸ್ ಗ್ರೀನು, ಅದು ರೆಡ್ಡು, ಹಿಂದ್ಗಡೆ ಇರೋದು ಪಿಂಕ್ ಇದೆ, ಅದ್ರ ಹಿಂದ್ಗಡೆ ಸೈಕಸ್ಸು.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಇವೆಲ್ಲ ಹೆಡ್ಜ್ ಕಟಿಂಗ್ ಮಾಡ್ತೀವಲ್ಲ ಸರ್, ಆ ಗಿಡಗಳು.
ಹಾಂ ಸರ್.
ಇದು ಬಾಕ್ಸ್ವುಡ್ ಅಂತ,
ಹ್ಞೂ ಹ್ಞೂ.
ಅದ್ರ ಹಿಂದ್ಗಡೆ ಫೈಕಸ್ಸು, ಅದ್ರ ಹಿಂದ್ಗಡೆ ಟನ್ಬರ್ಜಿಯಾ, ಅದ್ರ ಹಿಂದ್ಗಡೆ ಬೇರೆ ಬೇರೆ ವೆರೈಟಿಗಳಿದ್ದಾವೆ. ವಿಷಮದಾರಿ ಇದೆ, ಆಮೇಲೆ ಸ್ನೋ ಬುಷ್ ಇದೆ, ಅರೇಲಿಯಾಗಳು ತುಂಬ ವೆರೈಟಿಗಳಲ್ಲಿದೆ, ಮತ್ತು ಕ್ರೋಟಾನ್ಸ್ ಇದೆ. ಫೈಕಸಲ್ಲಿ ಇನ್ನೊಂದು ವೆರೈಟಿ ಇದು ಫೈಕಸ್ ಎಲಾಸ್ಟಿಕಾ ಅಂತಾರೆ, ಕೆಲವು ಜನ ಇದಕ್ಕೆ ರಬ್ಬರ್ ಗಿಡ ಅಂತಾರೆ.
ರಬ್ಬರ್ ಗಿಡ. ಹಾಂ, ಕಲರ್ ಸಖತ್ತಾಗಿದೆ ಸರ್.
ಹಾಂ, ಇದು ಇದರಲ್ಲಿ ಮತ್ತೆ ಮೂರ್ನಾಲ್ಕು ಕಲರ್ ಬರುತ್ತೆ ಸರ್. ಇದು ರೆಡ್ಡು, ಅದು ವೆರಿಗೇಷನ್ ಬರುತ್ತೆ, ಗ್ರೀನ್ ಬರುತ್ತೆ, ಗ್ರೀನ್ ವೆರಿಗೇಷನ್ ಬರುತ್ತೆ.
ಹಾಂ ಸರ್. ಹಾಂ. ಓಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಅದ್ರ ಹಿಂದ್ಗಡೆ ಇರೋದು ಪೋಡೋಕಾರ್ಪಸ್ ಅಂತ, ಅದು ಒಂದು ಆರ್ನಮೆಂಟಲ್ ಚೆನ್ನಾಗೇ ಬರೋ ಅಂಥ ಗಿಡ.
ಹ್ಞೂ ಹ್ಞೂ ಹ್ಞೂ.
ಈ ಕಡೆ ಏನು ಬಾಳೆ ಗಿಡದ ಥರ ಕಾಣಿಸ್ತಿದೆಯಲ್ಲ, ಅದು ಕೆಲಾತಿಯ ಲುಟಿಯಾ ಅಂತ ಹೇಳ್ತೀವಿ.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ.
ಇದು ಒಳ್ಳೆ ಲ್ಯಾಂಡ್ಸ್ಕೇಪ್ ಗಿಡ. ಇದು ಫೈಕಸ್ ಲೈರಾಟ ಅಂತ ಸರ್. ಈ ಫಿಡಲ್ ಲೀಫ್ ಫಿಗ್ ಅಂತ ಜನ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ.
ಇಂಡೋರು ಔಟ್ಡೋರ್ ಎರಡೂ ಕಡೆನೂ ಭಾಳ ಚೆನ್ನಾಗಿ ಬರುತ್ತೆ.
ಎರಡು ಕಡೆನೂ ಬಳಸ್ಬೋದು. ಹಾಂ.
ಈ ಕಡೆ ನೀವು ನೋಡ್ತಾ ಇರೋದು ಏನಿದೆಯಲ್ಲ, ಇದು ಇದು ತುಂಬ ಎತ್ತರವಾಗಿ ಬೆಳೆಯುವಂಥ ಒಂದು ಪಾಮ್ ವೆರೈಟಿ, ರಾಯಲ್ ಪಾಮ್ ಅಂತ ಕರೀತಾರೆ ಸರ್.
ಓಹೋ ಹೋ.
ನಿಮಗೆ ಮಿನಿಮಮ್ ಅಂದ್ರೆ ನಲವತ್ತರಿಂದ ಐವತ್ತು ಅಡಿ ಆಗುತ್ತೆ, ಎತ್ತರ ಆಗತ್ತೆ.
ಅಷ್ಟು ಎತ್ತರ ಆಗುತ್ತೆ ಸರ್?
ಮತ್ತು ಒಂದು ಬುಡನ ಇಬ್ಬರಿಂದ ಮೂವರು ಸೇರಿ ಹೌಚ್ಕೋಬೇಕು, ಅಷ್ಟು ಅಗಲ ಬೆಳೆಯುತ್ತೆ.
ಓ, ಅಷ್ಟು ದೊಡ್ಡದಾಗುತ್ತೆ. ಹಾಂ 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 ಹಾಂ.
ಭಾಳಷ್ಟು ಜನ ಗಿಡಗಳ ಬಗ್ಗೆ ಗೊತ್ತಿಲ್ಲದೆ ಇರುವಂಥ ಜಾಗಗಳು ಏನಾಗುತ್ತೆ, ಅರೆಕಾ ಪಾಮ್ ಥರನೇ ಕಾಣುತ್ತೆ. ನೀವು ನೋಡ್ಬೋದು, ಇದು ಈ ಈ ಗಿಡಕ್ಕೂ ಆ ಗಿಡಕ್ಕೂ ಡಿಫ್ರೆನ್ಸ್ ಕಾಣಿಸಲ್ಲ.
ಹೌದು ಸರ್. ಭಾಳ. ಹ್ಞೂ.
ಅದಕ್ಕೆ ಒಂದು ಗಿಡಕ್ಕೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಮಿನಿಮಮ್ ಮೂವತ್ತರಿಂದ ನಲವತ್ತಡಿ ಗ್ಯಾಪ್ ಇಡಬೇಕು.
ಎಲೆಗಳು ಸೇಮ್ ಕಾಣ್ತವೆ. ಹ್ಞೂ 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 ಹ್ಞೂ
ಇದು ಎರಡರಿಂದ ಐದು ಅಡಿ ತನಕ ಗ್ಯಾಪಲ್ಲಿ ಇಟ್ಟರು ಆಗತ್ತೆ.
ಆಗುತ್ತೆ. ಆದ್ರೆ ಇದು ದ- ವಿಶಾಲವಾಗಿ ಬೆಳ್ಕೊಳ್ತದೆ.
ಅದಕ್ಕೂ ಹಾಂ ಅದು ಜನಗಳಿಗೆ ಕೆಲವು ಸತಿ ಗೊತ್ತಾಗದೆ ಹಾಕಿ ಭಾಳಷ್ಟು ಸತಿ ಕಾಂಪೌಂಡ್ ಕಳ್ಕೊಂಡಿರೋಂಥ ಸಿನಾರಿಗಳು ಇರುತ್ತೆ.
ಹೌದು.
ಇದು ನೋಡ್ಬೋದು ಸರ್ ನೀವು, ಫಿಶ್ ಟೇಲ್ ಪಾಮ್ ಅಂತ.
ಫಿಸ್ಟಿಯಲ್ ಫಾರ್ಮ್. ಹ್ಞೂ ಹ್ಞೂ
ಇದು ಯೂಶಲ್ ಆಗಿ ಒಂದು ಕಾಲದಲ್ಲಿ ಕಳೆ ಗಿಡ, ಅದು ಕಳೆ ಮರ, ಈ ಬೈನೆ ಮರ ಅಂತ ಕರೀತಾರೆ ಈ ಮಲೆನಾಡು ಭಾಗದಲ್ಲಿ.
ಹ್ಞೂ ಹಾಂ ಸರ್. ಹ್ಞೂ
ಇದು ತೋಟಗಳಲ್ಲಿ ಆವಾಗ ಅದೇ ಉಟ್ಕೊಂಡು ಒಂಥರ ಕಳೆ ಥರ ಇರ್ತಿತ್ತು.
ಹಾಂ ರೀ.
ಇವತ್ತು ಅದಕ್ಕೂ ಒಳ್ಳೆ ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್ ಬಂದಿದೆ.
ಸೊ ಇದು ಒಂದು landscaping ಗಿಡ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬೇರೆ ಬೇರೆ ವೆರೈಟೀಸ್ ಆಫ್ ಹೆಡ್ಜ್ ಪ್ಲಾಂಟ್ಗಳಿದ್ದಾವೆ.
ಹಾಂ ಸರ್.
ಆ ಕಡೆಗೆ ಟ್ರೀ ವೆರೈಟೀಸ್ ಇದಾವೆ ಸರ್.
ಹಾಂ ಹಾಂ
ಈಗ ನೆರಳಿಗೆ ಬೇಕಾಗಂಥ ಟ್ರೀ ವೆರೈಟಿಗಳೆಲ್ಲ ಇದಾವೆ ಆ ಕಡೆಗೆ.
ವೆರೈಟೀಸ್. Okay sir.
Traveller palm ಅವೆಲ್ಲ ಆ ಕಡೆಗೆ ಇದಾವೆ.